ಬೈಲಹೊಂಗಲದ ಎಲ್ಲ ಪತ್ರಿಕಾ ಮಾಧ್ಯಮದ ಮಾಧ್ಯಮಗಳಿಗೆ ವಂದಿಸುತ್ತಾ, ಇಂದು ನಾವೊಂದು ಪತ್ರಿಕಾ ಸಂದರ್ಶನಕ್ಕೆ ಬಂದಿರತಕ್ಕಂಥ ಮುಖ್ಯ ವಿಚಾರ ಅಂದರೆ, ಸದ್ಯದಲ್ಲಿ ನಡೀತಾ ಇರತಕ್ಕಂಥ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆಯ ಕುರಿತು ಎಲ್ಲ ಕಡೆಗೂ ಸಹಿತ ಚರ್ಚೆಗಳು ಬಹಳ ನಿಖರವಾಗಿ ಪ್ರಾರಂಭ ಆಗಿದೆ. ಕರ್ನಾಟಕದಲ್ಲಿಯೂ ಸಹಿತ ಎರಡನೇ ಹಂತದ ಲೋಕಸಭಾ ಚುನಾವಣೆ ಪ್ರಮಾಣ ಪತ್ರ ಸಲ್ಲಿಕೆ ಕಾರ್ಯಾರಂಭ ಆಗಿದೆ. ಈ ಸ್ಥಿತಿಯಲ್ಲಿ ಕರ್ನಾಟಕದ ಒಟ್ಟು ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಎಷ್ಟು ಸೀಟ ಬಿ ಜೆ ಪಿಗೆ ಬರ್ಬೋದು, ಎಷ್ಟು ಸೀಟ ಕಾಂಗ್ರೆಸ್ಸಿಗೆ ಬರ್ಬೋದು ಅಂತಕ್ಕಂಥ ಚರ್ಚೆ ಎಲ್ಲೆಡೆ ಆಯಾ ಪಕ್ಷಗಳು ಹೇಳ್ಕೊಳ್ತಾ ಇದೆ. ಆದರೆ ದೇಶದ ಪರಿಸ್ಥಿತಿನೇ ಬೇರೆ, ಕರ್ನಾಟಕದ ಪರಿಸ್ಥಿತಿನೇ ಬೇರೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದ್ದು ಅನೇಕವಾದಂಥ ಕೆಲವೊಂದು ಗ್ಯಾರಂಟಿ ಯೋಜನೆಗಳನ್ನು ಇಲ್ಲಿ ಅನುಷ್ಠಾನಗೊಳಿಸಿ ಪ್ರತಿ ತಳಮಟ್ಟದ ಹಂತದಲ್ಲಿಯೂ ಸಹಿತ ತನ್ನ ಜನಪ್ರಿಯತೆಯನ್ನು ಕಾಪಾಡಿಕೊಂಡು ಬಂದಿದೆ. ಈ ಹಂತದಲ್ಲಿ ಇಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಿನ ಸ್ಥಾನಮಾನಗಳು ದೊರಕುವಂಥ ಒಂದು ವಿಚಾರ ಕೆಳ ಹಂತದಲ್ಲಿ ಕಂಡು ಬರ್ತಾ ಇದೆ. ಮೇಲ್ ಹಂತದಲ್ಲಿ ಆಡಳಿತ ಪಕ್ಷ, ಕೇಂದ್ರ ಆಡಳಿತ ಪಕ್ಷವಾಗಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷ ಎಲ್ಲ ಸಾಮಾಜಿಕ ಜಾಲತಾಣ ಮತ್ತು ಮೀಡಿಯಾ ಅಥವಾ ಇತರೆ ಪತ್ರಿಕಾ ರಂಗದಲ್ಲಿ ತನ್ನ ಸಾರ್ವಭೌಮತ್ವವನ್ನು ಸಾಧಿಸಿರುವುದರಿಂದ ಅವರ ಪರವಾಗಿನ ಹೆಚ್ಚಿನ ವಿವರಗಳು ಎಲ್ಲೆಡೆ ಬರ್ತಾ ಇರೋದು ಕಂಡು ಬರ್ತಾ ಇದೆ. ಅದಕ್ಕಾಗಿ ನಾನು ಇಲ್ಲಿ ಒಂದು ಸ್ಥಳೀಯ ಅಂದರೆ ಕರ್ನಾಟಕದ ಮಟ್ಟಿಗೆ ಮಾತ್ರ ಸೀಮಿತವಾಗಿ ಎಷ್ಟು ಸೀಟುಗಳು ಬರ್ಬೋದು ಅನ್ನುವಂಥದ್ದು, ಬಿ ಜೆ ಪಿಗೆ ಎಷ್ಟು ಬರ್ಬೋದು ಮತ್ತು B J P J D S ಮೈತ್ರಿಯ ಪಕ್ಷಕ್ಕೆ ಎಷ್ಟು ಬರ್ಬೋದು ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಎಷ್ಟು ಬರ್ಬೋದು ಅನ್ನುವಂಥದ್ದನ್ನು ಸಮಾಲೋಚನೆ ಮಾಡಲಾಗಿದೆ.
ನಾನು ಇವರು ಗ್ಯಾರಂಟಿ ರೂಪಗಳು ಅನುಷ್ಠಾನಕ್ಕೆ ಬಂದಿರುವ ಕಾರಣದಿಂದ ಪ್ರತಿ ಮನೆಗೂ ಸಹಿತ, ರಾಜ್ಯದ ಪ್ರತಿ ಮನೆಗೂ ಸಹಿತ ಈ ಗ್ಯಾರಂಟಿ ಯೋಜನೆಯ ಲಾಭ ಮತ್ತು ಪರಿಣಾಮ ಆಗಿರುವುದರಿಂದ ಇದು ಚುನಾವಣಾ ಸಮಯದಲ್ಲಿ ಕಾಂಗ್ರೆಸ್ ಪರವಾದಂಥ ಒಲವು ಮುಂದಿನ ದಿನಮಾನಗಳಲ್ಲಿ, ಅಂದ್ರೆ ಈ ಚುನಾವಣೆಯ ರಿವೆಂಜ್ ಇನ್ನೂ ತಗೊಳ್ತಾ ಹೊಂಟಂಗೆ ಹೊಂಟಂಗೆ ಕೊನೆಯ ಗಳಿಗೆಯಲ್ಲಿ ಹೆಚ್ಚಾಗುವಂಥ ಸಾಧ್ಯತೆಗಳು ಬಹಳ. ಅದಕ್ಕೆ ನನ್ನ ವಿಚಾರದಲ್ಲಿ ಕಾಂಗ್ರೆಸ್ ಪಕ್ಷದ ವೋಟ್ ಬ್ಯಾಂಕ್ ಅಂತ ಏನು ಕರಿ ಕರಿತೀವಿ ನಾವು, ಇದು ಮತಗಳಿಕೆ ವೋಟ್ ಬ್ಯಾಂಕ್, ಅದರದ್ದೇ ಆದಂಥ ವೋಟ್ ಬ್ಯಾಂಕನ್ನು ಅದು ಹೆಚ್ಚು ಮಾಡಿಕೊಂಡಿದೆ ಅಂತಕ್ಕಂಥ ಯೋಚನೆ ಎಲ್ಲೆಡೆ ಬರ್ತದೆ. ಹೆಂಗಂತಂದ್ರೆ, ಮೊದಲನೇ ಯೋಜನೆ ಎರಡು ಸಾವಿರ ರೂಪಾಯಿ ಮಾಸಿಕ ಪಿಂಚಣಿಯನ್ನು ನೀಡ್ತಕ್ಕಂಥ ಯೋಜನೆ ಇರ್ಬೋದು. ಆಮೇಲೆ ಪ್ರತಿ ಮನೆಯ ವಿದ್ಯುತ್ ಬಿಲ್ಲು ಎರಡು ನೂರು ಯೂನಿಟ್ವರೆಗೆ, ಅಂದ್ರೆ ಸಾಮಾನ್ಯ ವರ್ಗದ ಜನರ ವಿದ್ಯುತ್ bill less than two hundred ಯೂನಿಟ್ಸನ್ನೇ ಇರುತ್ತೆ. ಅಂದರೆ ಶೇಕಡ ತೊಂಬತ್ತೆಂಟು ಭಾಗ ಇಲ್ಲಿಯ ರಹವಾಸಿಗಳ ವಿದ್ಯುತ್ ಬಿಲ್ಲನ್ನು ಸಹಿತ ಇದು ಪಕ್ಷದ ಒಂದು ಗ್ಯಾರಂಟಿಯಲ್ಲಿನೇ ತುಂಬಿರು ತುಂಬ್ತಾ ಇರೋದ್ರಿಂದ ಈ ಒಂದು ಜನಪ್ರಿಯ ಯೋಜನೆಗಳು, ಆಮೇಲೆ ಬಿ ಪಿ ಎಲ್ ಕಾರ್ಡ್ದಾರರಿಗೆ ಪ್ರತಿ ವ್ಯಕ್ತಿಗೂ ಸಹಿತ ಐದು ಕೆ ಜಿ ಸಕ್ಕರೆಯ ಇದು ಸಾರಿ ಅಕ್ಕಿಯ ಒಂದು ನೂರ ಎಪ್ಪತ್ತೆರಡು ರೂಪಾಯಿಗಳನ್ನು ನಗದಾಗಿ ಅವರ ಖಾತೆಗೆ ಕೊಡ್ತಾ ಇರುವಂಥದ್ದು, ಇವು ಎಲ್ಲವುಗಳನ್ನು ಅವಲೋಕನೆ ಮಾಡಿದಾಗ ಹಿಂದೆ ಅಧಿಕಾರ ನಡೆಸಿ ಹೋಗಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಸರ್ಕಾರ ಅಥವಾ ಕೇಂದ್ರ ಸರ್ಕಾರನೂ ಇರ್ಬೋದು, ಇಂಥ ಯಾವ ಪರಿಣಾಮಕಾರಿ ಯೋಜನೆಗಳನ್ನು ಸಹಿತ ಹಮ್ಮಿಕೊಳ್ಳದೇ ಇರದ ಕಾರಣ ಜನಸಾಮಾನ್ಯರಲ್ಲಿ ಇದರ ಬಗ್ಗೆ ಒಂದು ಜಿಜ್ಞಾಸೆ ಮೂಡ್ತಾ ಇದೆ. ಹಂಗಾರೆ ಏನು ಮಾಡಬೇಕು ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿದೆ. ಈ ಒಂದು ಪರಿಣಾಮ ಚುನಾವಣೆಯ ಮೇಲೆ ಅತ್ಯಂತ ಮಹತ್ವದ ಪರಿಣಾಮ ಆಗ್ತಾ ಇದೆ. ದೇಶದ ವಿಚಾರದಲ್ಲಿ ಅದು ಏನಾಗ್ತದೋ ಗೊತ್ತಿಲ್ಲ, ಆದರೆ ಕರ್ನಾಟಕದ ಮಟ್ಟಿಗೆ ಇಪ್ಪತ್ತೆಂಟು ಸ್ಥಾನಗಳ ಚುನಾವಣೆಯಲ್ಲಿ ಬಹಳ ಮಹತ್ವದ ಪರಿಣಾಮಕಾರಿ ಒಂದು ಮಟ್ಟವನ್ನು ಅದು ತಲುಪ್ತತಿ ಅನ್ನುವಂಥದ್ದು ನಮ್ಮೆಲ್ಲರಿಗೆ ಒಂದು ಯೋಚನೆ ಆಗಿದೆ.